ಹೀಗೆ ಮೂಡ, ವಾಲ್ಮೀಕಿ ಹಗರಣ ಇವೆಲ್ಲವೂ ಕೂಡ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಸದ್ದು ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಸಂಸತ್ನ ಮುಂಗಾರು ಅಧಿವೇಶನದಲ್ಲಿ ನೀಟ್ ಹಗರಣ ದೊಡ್ಡದಾಗಿ ಸದ್ದು ಮಾಡಿದೆ. ಮೊದಲ ದಿನವೇ ನೀಟ್ ವಿಷಯದಲ್ಲಿ ಸಂಸತ್ ಕಲಾಪದಲ್ಲಿ ಕೋಲಾಹಲ ನಡೆದಿದೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನ ಪ್ರತಿಪಕ್ಷವೂ ಕೂಡ ಮಾಡಿರುವಂಥದ್ದು. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
देशवासियों ने हमें यहां देश के लिए भेजा है।
ಸಂಸತ್ ಮುಂಗಾರು ಅಧಿವೇಶನ ಶುರುವಾದ ಮೊದಲ ದಿನವೇ ಇಂಡಿಯಾ ಮೈತ್ರಿಕೂಟ ಕಲಾಪದಲ್ಲಿ ನೀಟ್ ಸಮರ ಸಾರಿದ. ನೀಟ್ ಹಗರಣ ದೇಶಾದ್ಯಂತ ಕಿಚ್ಚು ಹೊತ್ತಿಸಿದ್ದು ಸಮಗ್ರ ಚರ್ಚೆಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗ್ರಹಿಸಿದ್ರು. ಆದರೆ ಎನ್ಡಿಎ ಸರ್ಕಾರದ ಕೇಂದ್ರ ಶಿಕ್ಷಣ ಧರ್ಮೇಂದ್ರ ಪ್ರಧಾನ್ ಕೊಟ್ಟ ಉಲ್ಟಾ ಹೇಳಿಕೆಯಿಂದ ಲೋಕಸಭೆ ಕಲಾಪವೇ ಅಲ್ಲೋಲ ಕಲ್ಲೋಲ ಆಗೋಯ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿಲ್ಲ ಎಂದ ಪ್ರಧಾನ್. ಇಡೀ ದೇಶಕ್ಕೆ ಸತ್ಯ ಗೊತ್ತಿದೆ ಅಂದ್ರು ರಾಹುಲ್.
Regarding question paper leak in last seven years, seventy times. Sir, with full responsibility, I would like to submit in front of House through you, sir, there is no evidence of paper leak in last seven years in any numbers.
There is a very serious problem in our examination system. This is not just a question of NEET, it is in all the major examinations. Now, the minister has blamed everybody except himself. I don't, frankly, I don't even think he understands the fundamentals of what is going on here.
ಪರೀಕ್ಷಾ ವ್ಯವಸ್ಥೆಯೇ ವಂಚನೆ ಎಂದ ರಾಹುಲ್. ರಿಮೋಟ್ ಕಂಟ್ರೋಲ್ ಮಸೂದೆ ಎಂದ ಪ್ರಧಾನ್.
The Indian examination system is a fraud. That is what is at stake here. Millions of people believe that if you are rich, if you are rich, if you are rich and if you have money, you can buy the Indian examination system. And by the way, and, and this is the same feeling that the people in the opposition have.
मैं किसी की, मेरे बौद्धिक और मेरे संस्कार की सर्टिफिकेट मेरे को सर इस सदन में किसी से नहीं चाहिए। देश की नेता प्रतिपक्ष का कुछ नहीं हो सकता है सर, मैं कठोर शब्द से उसको निंदा करता हूं। सर, जिन्होंने रिमोट से सरकारें चलाई है, दो हज़ार दस में तीन बिल आया था सर शिक्षा सुधार के लिए, उन्हीं की पार्टी के नेता आदरणीय कपिल सिब्बल साहब तीन बिल लाए थे।
ನಾಳೆ ಸುಪ್ರೀಂನಲ್ಲಿ ನೀಟ್ ಭವಿಷ್ಯ.
ನೀಟ್ ಪೇಪರ್ ಸೋರಿಕೆ ವಿಚಾರಕ್ಕೆ ಸಲ್ಲಿಕೆಯಾದ ಅರ್ಜಿ ವಿಚಾರಣೆಗಳ ತೀರ್ಪು ಇವತ್ತೇ ಹೊರಬೀಳುವ ನಿರೀಕ್ಷೆಯಿತ್ತು. ಆದರೆ ಸುಪ್ರೀಂ ಕೋರ್ಟ್ ನಾಳೆಗೆ ಮುಂದೂಡಿದೆ. ನೀಟ್ ಪರೀಕ್ಷೆಯನ್ನ ಯಾವುದೇ ಕಾರ್ಯವಿಧಾನ ಅನುಸರಿಸದೆ ನಡೆಸಲಾಗಿದೆ. ಇದು ಸಂಪೂರ್ಣ ವ್ಯವಸ್ಥಿತ ವೈಫಲ್ಯ. ಸಿಸಿಟಿವಿ ಕ್ಯಾಮೆರಾ ಮೇಲ್ವಿಚಾರಣೆ ಇಲ್ಲ ಅಂತ ಅರ್ಜಿದಾರರು ಆರೋಪಿಸಿದ್ದಾರೆ. ಈ ಬಗ್ಗೆ ನಾಡಿದ್ದು ಸುಪ್ರೀಂ ಕೋರ್ಟ್ ವಿಚಾರಣೆ ಕೈಗೆತ್ತಿಕೊಳ್ಳಲಿದೆ. ಇನ್ನು ಪರೀಕ್ಷೆಯಲ್ಲಿ ಒಂದೇ ಪ್ರಶ್ನೆಗೆ ಎರಡು ಸರಿಯಾದ ಉತ್ತರಗಳಿವೆ ಅಂತ ಕೆಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ರು. ಈ ಬಗ್ಗೆ ವಿಚಾರಣೆ ನಡೆಸಿದ ಸುಪ್ರೀಂ ವಿವಾದಿತ ಪ್ರಶ್ನೆಯ ಉತ್ತರ ಪರಿಶೀಲಿಸುವಂತೆ ಐಐಟಿ ತಜ್ಞರಿಗೆ ಸೂಚಿಸಿದೆ. ಅಧಿವೇಶನ ಆರಂಭಕ್ಕೂ ಮುನ್ನ ಪ್ರಧಾನಿ ಮೋದಿ ದೇಶಕ್ಕಾಗಿ ಎಲ್ಲರೂ ಒಗ್ಗೂಡೋಣ ಅಂದ್ರು. ಚುನಾವಣೆಯಲ್ಲಿ ರಾಜಕೀಯ ಮಾಡಿ, ಸದ್ಯ ದೇಶಕ್ಕಾಗಿ ಎಲ್ಲಾ ಪಕ್ಷಗಳು ಒಗ್ಗಟ್ಟಿನಿಂದ ಹೋರಾಡಬೇಕು ಅಂದ್ರು.
अब आने वाले पांच वर्ष के लिए हमें देश के लिए लड़ना है। मैं सभी राजनीतिक दलों से भी कहूंगा कि आइए हम आने वाले चार साढ़े चार साल दल से ऊपर उठ करके सिर्फ और सिर्फ देश को समर्पित होकर के संसद के इस गरिमापूर्ण मंच का हम उपयोग करें। जब चुनाव का वर्ष होगा, आप उसके बाद जाइए मैदान में।
ಒಟ್ಟಾರೆ ಇಂದಿನಿಂದ ಸದನ ಸಮರ ಶುರುವಾಗಿದೆ. ನೀಟ್ ಅಸ್ತ್ರ ಹಿಡಿದು ವಿಪಕ್ಷಗಳು ಸಮರ ಸಾರಿವೆ. ಎನ್ಡಿಎ ಸರ್ಕಾರ ಮಾತ್ರ ದೇಶಕ್ಕಾಗಿ ಹೋರಾಡೋಣ ಅಂತಾನೆ ನೀಟ್ ವಿಷಯದಲ್ಲಿ ಜಾಣ ನಡೆ ತೋರಿಸ್ತದೆ. ಸಂಸತ್ ಕಲಾಪದಲ್ಲಿ ಇದು ಟ್ರೈಲರ್ ಅಷ್ಟೇ, ಪಿಕ್ಚರ್ ಬಾಕಿ ಹೈ ಅಂತ ನೀಟ್ ವಿಷಯದಲ್ಲಿ ಸುಮ್ನಿರಲ್ಲ ಅಂತ ವಿಪಕ್ಷಗಳು ಸಮರ ಸಾರಿವೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.